Audio Jungle.
Hukkeri taluka ದಂಡಾಧಿಕಾರಿಯವರ ಕಚೇರಿಯ ಮುಂದೆ ಧರಣಿ ಸತ್ಯಾಗ್ರಹ ನಡೆಸಿದ್ರು ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಪ್ರಮೋದ್ ಮುತಾಲಿಕ್ ಹಾಗೂ ಶ್ರೀರಾಮ ಸೇನೆಯ ಕಾರ್ಯಕರ್ತರು. ಕಾರಣ ಏನು ಎನ್ನೋದನ್ನ ಮತ್ತು ಮುತಾಲಿಕ್ ಯಾವ ರೀತಿ ಮಾತಿನ ಫೈರಿಂಗ್ ಮಾಡಿದ್ದಾರೆ ನೀವೇ ನೋಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, R K twenty two news Kannada, Hukkeri.
ಅಜ್ಜ ಅವರಿಗೆ ಒಂದು ಕಬ್ಲಾಯಿತು ಮಾಡಿ ಕೊಟ್ಟಿದ್ರು. ಹತ್ತು ಹದಿಮೂರು ಗುಂಟೆ ಜಾಗದ ಆ ಜಾಗ ನೂರು ವರ್ಷದಿಂದ ನಾವು ಒಂದೇ ಜಾಗದಲ್ಲಿ ಉಪಯೋಗ ಮಾಡ್ಕೊತ ಬರ್ತೀವಿ. ಈ ಸಿ ಸಿ ಸರ್ವೆ ಎಪ್ಪತ್ನಾಲ್ಕರಲ್ಲಿ ಆದಾಗ ಅವರು ಅವ್ರಿಗೆ ಡಾಕ್ಯುಮೆಂಟ್ಸು ಕೊಟ್ಟು ಇನ್ಕ್ವೈರಿಸ್ನಾಗ ಕಬ್ಲಾಯಿತಿ ಒರಿಜಿನಲ್ ಅಂತ ಬರ್ಕೊಂಡ್ರು. ಆದ್ರೆ ಯಾರ್ಡ್ ಅನ್ನೋ ಜಾಗದಲ್ಲಿ ಪೂಟ ಮಾಡಿದ್ರು. ಆಮೇಲೆ ನಾವೇನು ಮಾಡಿದ್ವು, ಅದು ಒಂದು ಎಪ್ಪತ್ತಾರರಿಂದ ನಾವು ಅವ್ರು ಬೆನ್ನ ಹತ್ತಿದವ್ರಿ. ನಲ್ವತ್ತೆಂಟು ವರ್ಷ ಆಯ್ತು ಇಲ್ಲಿವರೆಗೆ. ಅದು ಕೇಳಿದ ಕೂಡಲೇ ಅದು ತಪ್ಪೈತಿ, ನೀವು ಎ ಸಿ ಇದಕ್ಕೆ ಬೆಳಗಾವಿ ನೀವು ಅಪೀಲ್ ಮಾಡ್ರಿ ಅಂತಂದ್ರು. ಯಾರಿಗೆ? ಡಿ ಡಿ ಎಲ್ ಆರ್ಗೆ. ಎ ಡಿ ಎಲ್ ಆರ್ ಮಾಡಿದ್ವು, ಡಿ ಡಿ ಎಲ್ ಆರ್ ಮಾಡಿದ್ವು, ಜೆ ಡಿ ಆರ್ ಮಾಡಿದ್ವು. ಎಲ್ಲ ಕೊನೆಗೆ ಹೋಗಿ ಡಿ ಡಿ ಎಲ್ ಆರ್ಗೆ ಹಿಂಗೆ ಹಿಂಗೆ ಜನ ಹೋಗಿ ಕೂತು ಲಾಸ್ಟಾಗ ಅವ್ರು ನಾನು ತಪ್ಪಿದೆನು, ನಾನೇ ದುರಸ್ತಿ ಮಾಡಬೇಕು, ಮಾಡಿ ಕೊಡ್ತೇನೆ ಅಂತೇಳಿ ಕೈ ಮುಗಿದವ್ರು ಏನೈತಿ ಇವ್ರಿಗೆ ಆದೇಶ ಕೊಟ್ಟರು, ತಪ್ಪಿದ್ದ ದುರಸ್ತಿ ಮಾಡ್ತೇವೆ. ಇವರ ಒಂದು ವರ್ಷ ಆದ್ರ ಸಹಿತ ಈಗ ಹೊಸವಾಗಿ ಬಂದಾರಂತವ್ರ ಒಂದು ವರ್ಷ ಆದ್ರ ಸಹಿತ ಇಲ್ಲಿವರೆಗೆ ಯಾವುದೂ ಇಂಪ್ಲಿಮೆಂಟ್ ಮಾಡಲಿಲ್ಲ. ಮೊನ್ನೆ ಎರಡು ಮೂರು ಸಲ ಇವ್ರು ಬಂದ ಭೇಟಿ ಆದ್ವಿ, ಅವ್ರಿಗೆ ಮನವಿ ಕೊಟ್ಟಿವಿ. ಪೇಪರ್ಸ್ ಅವ್ರಿಗೆ ನಮ್ಮ ಕಡೆ ಪೇಪರ್ ಏನಿಲ್ಲ ಅಂದ್ರೆ ನೋಡ್ರಿ ಎಷ್ಟು ವಿಚಿತ್ರ ಇದೆ ಸರ್ಕಾರದ ಪೇಪರ್ ಎಲ್ಲವೂ ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗಿಂದ ಎಲ್ಲ ಇವ್ರ ಕಡೆನೇ ಅದಾವ. ಇವರ ಇವರೇ ಇಟ್ಕೊಂಡಾರ ಎಲ್ಲ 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 ಇದ್ರದ್ದು ಆ ಹೊಲದ್ದು ಬಿಲದು ಎಲ್ಲ. ಆದ್ರೆ ಇವ್ರ ಪೇಪರ್ ಇಲ್ಲ ಅಂತ ಉಡಾಪಿ ಬಾ ಮಾತು ಮಾತಾಡ್ತಾರೆ. ನಮ್ಮ ಕಡೆ ಪೇಪರ್ ಕೇಳ್ತಾರ ಅವ್ರು. ನಾವು ಹೇಳಿದ್ರು ನಿಮಗೆ ಯಾವ ಪೇಪರ್ ಬೇಕು ಅದೆಲ್ಲ ಪೇಪರ್ ಕೊಡ್ತೀನಿ, ಒಂದು ಪೇಪರ್ ನಿಮಗಿಲ್ಲ ಅನ್ನೋ ಹಂಗೆ ಮಾಡ್ತೀನಿ. ಮತ್ತು ನಿಮ್ಮ ಕೋರ್ಟಿನ ಆದೇಶ ಪ್ರಕಾರ ನಾ ಏನೈತಿ ನಿಮಗೆ ಲೆಟರ್ ಹೋಗಿ ಕೊಡ್ತೀನಿ. ಆದ್ರೆ ನಂದು ಏನೇ ತಪ್ಪಿದ್ರಿ ಅದು ಆರ್ ಟಿ ಎಸ್ನ್ಯಾಗ ನಿಮ್ಗೆ ಹೇಳಿದಾರೆ. ಅಶೋಕ್ ಅಂತ ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ಹೋದ ಅವರೇ ಹೇಳಿದರು, ಆರ್ ಟಿ ಎಸ್ ಯಾರು ತಪ್ಪು ಮಾಡ್ತಾರೋ ಅವರೇ ತಿದ್ದುಪಡಿ ಮಾಡ್ಬೇಕಂತ ಹೇಳಿದಾರೆ. ಅಷ್ಟಾದ್ರೂ ಸುತ್ತ ನಾಚಿಕೆ ಇವ್ರಿಗೆ. ಹಾ ತಾ ತಾ ಮಾಡೋದೇನೈತಿ ಬೇರೆಯವ್ರ ಮಾ ಹಾಕಿ ತಾ ಆರಾಮ ಇರ್ಲಿಕ್ಕತ್ತ ಅಂದ್ರೆ ಏನ್ ನಡೆದೈತಿ ಇಲ್ಲಿ ರಾಜ್ಯ ಅಂತ? ಹಾ ಅದಕ್ಕೆ ಇಲ್ಲಿ ಏನೈತಿ ಎಲ್ಲ ಭ್ರಷ್ಟಾಚಾರ ಅದ. ಒಟ್ಟು ಭ್ರಷ್ಟಾಚಾರದ ಏನಿಲ್ಲ, ಬಾಯಲ್ಲಿ ಬಿಚ್ಚಿ ಹೇಳುದಿಲ್ಲ, ಹಾ ಆದ್ರೆ ಮಾಡೋದಿಲ್ಲ ಕೆಲಸ. ರೈತ ರೈತರ ಹತ್ರ ಒಂದು ಪಾಪ ಒಂದು ಉದಾರ ಸಹಿತ ಇಲ್ಲ. ಹಾ ರೈತರ ಮೊದಲು ಯಾರ ಹೊಲ ಯಾರಿಗೆ ಅದಾವ ಮಾಡಿದ ನನಗೆ ಉದಾಹರಣೆ ಅದಾವ.
ಶಿವರಾಜ್ ಅಂಬಾರಿಯವರು ಶ್ರೀರಾಮ್ ಸೇನೆ ಸಂಘಟನೆಯ ನಮ್ಮ ವಿಭಾಗದ ಅಧ್ಯಕ್ಷರು, ಅವರು ಹೇಳಿದ ಹಾಗೆ ಈ ಧರಣಿಯ ಉದ್ದೇಶ ಒಬ್ಬ ವ್ಯಕ್ತಿಗೆ ಕಳೆದ ನಲವತ್ತು ವರ್ಷದಿಂದ ಸರ್ಕಾರಿ ಕೆಲಸ ಆಗದೇ ಇರುವಂಥದ್ದು ಹೇಗೆ ಅಂತ ಅನ್ನೋದು ಇದೊಂದು ಕನ್ನಡಿ. ನಾವು ಈ ಒಬ್ಬ ವ್ಯಕ್ತಿಯಗೋಸ್ಕರ ಅಲ್ಲ, ಈ ವ್ಯಕ್ತಿಯ ನಿಮಿತ್ತ ಮಾಡಿ ಸರ್ಕಾರ ಎಷ್ಟು ಬೇಜವಾಬ್ದಾರಿ ಇದೆ. ಇವರು ತಹಸೀಲ್ದಾರ್, ಡಿ ಸಿ ಇರ್ಬೋದು ಅಥವಾ ಕಂದಾಯ ಇಲಾಖೆಯ ಎಲ್ಲ ಸರ್ಕಾರಿ ಅಧಿಕಾರಿಗಳಿರ್ಬೋದು, ಇವರೆಲ್ಲರೂ ಕೂಡ ನಾಗರಿಕರ ಟ್ಯಾಕ್ಸ್ ಹಣದಿಂದ ಬದುಕ್ತಾ ಇದ್ದಾರೆ. ಇವರ ಅಪ್ಪನ ಮನೆಯಿಂದ ಏನು ದುಡ್ಡು ತರ್ತಾ ಇಲ್ಲ ಇವರು. ನಾವು ನೀವು ಕೊಟ್ಟಂತ ಟ್ಯಾಕ್ಸ್ ಹಣದಿಂದ ಅವರ ಹೆಂಡತಿಗೆ ಸೀರೆ ಇರ್ಬೋದು, ಅವ್ರ ಮನೆಯಲ್ಲಿ ಊಟ ಇರ್ಬೋದು, ಇವರು ಓಡಾಡುವಂತ ಕಾರ್ ಇರ್ಬೋದು, ನಾವು ಕೊಟ್ಟಂತ ಟ್ಯಾಕ್ಸ್ ಹಣದಿಂದನೇ ಬದುಕ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ಮೊದಲನೇದಾಗಿ ಹೇಳ್ತಾ ಇದ್ದೇನೆ ಅವರಿಗೆ. ನೀವೇನ್ ನಿಮ್ಮ ಮಾವನ ಮನೆಯಿಂದ, ನಿಮ್ಮ ಅಪ್ಪನ ಮನೆಯಿಂದ, ನಿಮ್ಮ ನಿಮ್ಮ ಕಿಸಾಗಿಂದ ದುಡ್ಡು ಹಾಕ್ತಾ ಇಲ್ಲ. ಇಲ್ಲಿ ಬೆವರ ಸುರಿಸಿ ರೈತ ಏನ ಕಷ್ಟಪಟ್ಟು ದುಡಿತಾನೆ, ಆ ಟ್ಯಾಕ್ಸ್ ಕೊಡ್ತಾನೆ, ಅದರಿಂದ ಬದುಕ್ತಾ ಇದ್ದಾರೆ ನೀವು. ವ್ಯಾಪಾರಸ್ಥರು ಇರ್ಬೋದು, ನಾಗರಿಕರು ಇರ್ಬೋದು, ಪ್ರತಿಯೊಬ್ಬ ವ್ಯಕ್ತಿಯ ನಾ ಟ್ಯಾಕ್ಸ್ ಹಣದಿಂದ ಬದುಕ್ತಾ ಇದ್ದೀರಿ ಅಂತ ಅನ್ನೋದು ನೆನಪಿಟ್ಕೊಳ್ಳಿ ಮೊದಲೇದು. ಇನ್ನು ನೀವು ಕೂತಂತ ಸ್ಥಾನ ಯಾತಕ್ಕೆ? ಜನಸೇವೆಗೋಸ್ಕರ. ಸಾಮಾನ್ಯ ಜನರ ಕೆಲಸ ಏನೇ ಇದ್ರೂ ಕೂಡ ಆ ಕೆಲಸವನ್ನ ಮಾಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ನಿಮ್ಮನ್ನ ತಹಸೀಲ್ದಾರ್, ಡಿ ಸಿ, ಇನ್ಯಾವುದೋ ಅಧಿಕಾರಿಗಳನ್ನ ಮಾಡಿರ್ತೇವೆ, ನೀವು ನಿಮ್ಮನ್ನು ಕೂಡಿಸಿರ್ತೇವೆ ಅಲ್ಲಿ. ಏನು ಏನು ನಿಮ್ಮ ನೀವು ಎ ಸಿ ಆಫೀಸ್ನೊಳಗೆ ಆರಾಮಾಗಿ ಕೂತ್ಕೊಳ್ಳೋಕೆ ನಿಮಗೆ ಕೂಡಿಸಿಲ್ಲ, ಅಪಾಯಿಂಟ್ಮೆಂಟ್ ಮಾಡಿಲ್ಲ. ಸಾಮಾನ್ಯ ಜನರ ಕಷ್ಟ ಸುಖ ನೋವು ನಲಿವುಗಳಿಗೆ ಹೋಗಿ ಅವ್ರು ಏನ್ ಬೇಕು ಬೇಡ, ಏನಾಗಬೇಕು ಅಂತನ್ನುವಂಥ ದೃಷ್ಟಿಕೋನದಿಂದ ನಿಮ್ಮನ್ನು ಕೂಡಿಸಿರ್ತೀವಿ. ಆದ್ರೆ ನೀವೇನ್ ಮಾಡ್ತಾ ಇದ್ರಿ? ನಲವತ್ತು ವರ್ಷ ಆಯ್ತಲ್ರಿ, ನಿಮಗೆ ಮಾನ ಮರ್ಯಾದೆ ನಾಚಿಕೆ ಏನಾದ್ರೂ ಇದೆಯಾ? ಎಂಬತ್ತು ವಯಸ್ಸಾಯ್ತು ಆ ವ್ಯಕ್ತಿಗೆ, ಸಾಯಕ್ಕಾಗಿದಾರ ಅವ್ರು, ಸಾಯಕ್ಕಾಗಿದಾರಲ್ಲ. ಒಂದ್ ತಿಂಗಳಾಯ್ತು, ಒಂದು ನೋ ಒಂದು ಒಂದು ಮನವಿಯನ್ನು ಕೊಟ್ಟಿವಿ. ಏನ್ ಮನವಿ ಕೊಟ್ಟಿವಿ ಗೊತ್ತೇನೋ? ನನಗೆ ಸಾಯಲು ಅನುಮತಿ ಕೊಡಿ ಅಂತ ಹೇಳಿ ಹೆಡ್ಲೈನ್ ಬರೆದು ಇವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಅಂದ್ರೆ ಹೋಗಿ ಸಾಯಪ್ಪ ನೀನು, ತಹಸೀಲ್ದಾರ್ ಹೇಳಿದಾರೆ ಸಾಯಿ ನೀನು ಅಂತ, ನಾವು ಕೆಲಸ ಮಾಡುವುದಿಲ್ಲ.
ನೀ ಸಾಯಿ ನೀನು. ಇದು ಬೇಜವಾಬ್ದಾರಿ ಇರುವಂತ ಅಧಿಕಾರಿಗಳ ಇದು ಮನವಿ ಕೊಟ್ಟಿದ್ದೇವ್ರಿ. ಅದು ಯಾರು? ಶ್ರೀರಾಮ ಸೇನೆ ಸಂಘಟನೆಯ ರಾಷ್ಟ್ರೀಯ ಅಧ್ಯಕ್ಷ ನಾನು ಮನವಿ ಕೊಟ್ಟಿದ್ದೇನೆ. ಅಂದ್ರೆ ನನ್ನಂಥ ಒಬ್ಬ ಸ್ಥಾನದಲ್ಲಿ ಇದ್ದಂತ ವ್ಯಕ್ತಿ ಕೊಟ್ಟಂತ ಮನವಿಗೂ ಕಿಮ್ಮತ್ತಿಲ್ಲ ಇವ್ರಿಗೆ. ನಾಚಿಕೆ ಆಗ್ಬೇಕು ಇವರಿಗೆ. ಇವ್ರಿಗೇನ್ರಿ ಮಾನ ಮರ್ಯಾದೆ ಇದೆಯಾ? ಸರ್ಕಾರ ಅಂತಂದ್ರೆ, ಸರ್ಕಾರಿ ಅಧಿಕಾರಿಗಳು, ಸರ್ಕಾರಿ ಕಚೇರಿಗಳು ಅಂತಂದ್ರೆ ಹೇಗಂದ್ರೆ ಕೋಣ ಕೋಣ ಇದ್ದಂಗಿದು. ನೀವು ಕೋಣಕ್ಕೆ ಏ ನಡೆಯ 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 ಅಂತಂದ್ರೆ ಅದು ಅದು ಏನ್ ಗೊತ್ತಾಗುದಿಲ್ಲ, ತಿಳಿಸೋದು ಇಲ್ಲ, ಅದು ಮುಂದೆ ಅಲ್ಲಾಡೋದು ಇಲ್ಲ, ಅದು ಬಾಲ ಕೂಡ ಅಲ್ಲಾಡ್ಸೋದಿಲ್ಲ. ಅದು ನೀವು ಕೈಲೇ ಹೊಡ್ರೆ ಹಾ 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 ಅಂತಂದ್ರೆ ಅದು ಅದಕ್ಕೂ ಅಲ್ಲಾಡೋದಿಲ್ಲ. ಒಂದೆರಡು ಬಡಗಿಲೆ ಹೊಡೆದ್ರೆ ಅದಕ್ಕೂ ಅಲ್ಲಾಡೋದಿಲ್ಲ. ಅದು ನಾಲ್ಕು ಜನ ನಿಂತು ಬಡಗಿಲೆ ಹೊಡೆದ್ರೆ ಅವಾಗ ಯಾರೋ ಹೊಡಿತಾ ಇದ್ದಾರೆ ಅಂತ ಗೊತ್ತಾಗತ್ತೆ. ಅಷ್ಟು ದಪ್ಪ ಚರ್ಮ ಇರುವಂತ ಈ ಸರ್ಕಾರಿ ಅಧಿಕಾರಿಗಳಿವರು. ಇವ್ರಿಗೆ ಏನೇನೋ ಇಲ್ಲ ಮಾನ ಮರ್ಯಾದೆ. ಎಂಥ ನೀಚ ಕೆಲಸ ರೀ ಇದು. ಇವ್ರಿಗೆ ಇವ್ರಿಗೆ ಇವ್ರ ಮನೆ ಉದ್ಧಾರ ಆಗತ್ತಾ? ಇವ್ರ ಮಕ್ಕಳ ಉದ್ಧಾರ ಆಗ್ತಾರ? ಸೊ ಯಾವ ರೀತಿ ಅಂತನ್ನುವಂಥದ್ದು ಇದು ಒಂದೇ ಉದಾಹರಣೆ ನಿಮಿತ್ತ ನಾನು ನಾನು ಯಾಕೆ ಬಂದಿದ್ದೇನೆ ಅಂತಂದ್ರೆ, ಇಷ್ಟು ನೋವಿನಿಂದ ನಲವತ್ತು ವರ್ಷ ಆಯ್ತಲ್ರಿ. ಕೋರ್ಟ್ ಹೇಳಿದೆ, ಕೋರ್ಟ್ ಹೇಳಿದೆ, ಪ್ರತಿಯೊಂದು ಹೈಕೋರ್ಟ್ ವರೆಗೆ ಹೇಳಿದೆ, ತಪ್ಪಿದ್ದನ್ನ ತಿದ್ದಿ ಅವರಿಗೆ ನ್ಯಾಯ ಕೊಡಿ ಅಂತ ಕೋರ್ಟ್ ಹೇಳಿದ್ರು ಕೂಡ ಇವರಿಗೆ ಮಾನ ಮರ್ಯಾದೆ ಇಲ್ಲ. ಎಂಥ ನೀಚರಿದ್ದಾರೆ ಇವರು ಅಂತನ್ನುವಂಥದ್ದು ಇದೊಂದು ಜ್ವಲಂತ ಉದಾಹರಣೆ ಹೇಳ್ತಾ ಇದ್ದೀನಿ. ಕರ್ನಾಟಕ ಡಿ ಸಿ ಅವರಿಗೆ ಕಳಿಸಿದೀವಿ ಈ ಕಾಪಿಯನ್ನ, ಎಲ್ಲಾ ಜನಪ್ರತಿನಿಧಿಗಳು ಕಳಿಸಿದೀವಿ, ಡಿ ಸಿ ಕಳಿಸಿದೀವಿ, ಕಂದಾಯ ಇಲಾಖೆಯ ಸೆಕ್ರೆಟರಿ ಕಳಿಸಿದೀವಿ. ಯಾರ್ದು ಉತ್ತರ ಇಲ್ಲಲ್ರೇ. ಸಾಯುವ ಅಂತ ನೀನು ಸಾಯ್, ಸತ್ತು ಹೋಗು ನೀನು. ನಾವ್ ಆತರ ಎ ಸಿ ಆಫೀಸ್ನಲ್ಲಿ ಆನಂದವಾಗಿರೋರು ನಾವು. ತಿಂದು ಉಂಡು ಲಂಚ ಸುಡುಗಾಡು ಸಂತಿ ಎಲ್ಲ ತಿಂದು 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 ತೇಗಿ ಆನಂದವಾಗಿ ಬದುಕೋರು ನಾವು ಅಂತ ಹೇಳಿದ ಸಂದೇಶ ಇದು ಇವ್ರದ್ದು. ನಿರ್ಲಜ್ಜರ್ರಿ, ನಿರ್ಲಜ್ಜರು ಇವ್ರಿಗೆ. ಇನ್ನು ಬೇರೆ ಇದು ಇದೊಂದು ಸಾಂಕೇತಿಕವಾದಂತಹ ಇವತ್ತು ನಾವು ಕೂತ್ಕೊಳ್ತಾ ಇದೀವಿ. ಇನ್ನು ಮುಂದಿನ ದಾರಿ ನಾನು ಹೇಳ್ತೇನೆ ನಿಮಗೆ. ನಮ್ಮನ್ನು ಗಲ್ಲಿಗೇರಿಸಿದ್ರು ಚಿಂತೆ ಇಲ್ಲ, ಮುಂದೆ ಇವರು ಇವರು ಇವರನ್ನ ಹೇಗೆ ದಾರಿ ತರೋದು ನಮಗೂ ಗೊತ್ತು. ಒಂದು ಕೆಲಸ ಮಾಡದೆ ಇರುವಂತವ್ರು ಇವರಿಗೆ ಕೋಣೆಗೆ ಬರೀ ನಾಲ್ಕು ಪೇಟು ಕೊಟ್ಟರು ಆಗೋದಿಲ್ಲ. ಇನ್ನಿನ್ನು ಏನು ಮಾಡ್ಬೇಕು ಅನ್ನುವಂತ ತೋರಿಸ್ತೀವಿ ನಾವು. ಸೊ ನಾಚಿಕೆ ಮಾನ ಮರ್ಯಾದೆ ಇಲ್ಲದಂತಹ ಈ ಸರ್ಕಾರಕ್ಕೆ ನಾನು ಧಿಕ್ಕಾರ ಹೇಳ್ತಾ ಇದ್ದೀನಿ. ಸೊ ಒಂದು ಒಂದು ಸಾಮಾನ್ಯ ವ್ಯಕ್ತಿಯ ಸರಳವಾದಂತ ಕೋರ್ಟ್ ಹೇಳಿದಂತ ಎಲ್ಲವೂ ದಾಖಲೆ ಇರುವಂತ ನಿಮ್ಮದೇ ಮ್ಯಾಪ್ ನಲ್ಲಿ ಎಲ್ಲ ದಾಖಲೆಗಳಿರುವಂತದ್ದು ಕೆಲಸ ಆಗ್ತಾ ಇಲ್ಲ ಅಂತಂದ್ರೆ ಹಾಗಾದ್ರೆ ಏನ್ ಮಾಡ್ತಾರೆ ನಾವು? ಏನ್ ಕತ್ತೆ ಕಾಯ್ತಾ ಇದಾರೇನು? ಸಗಣಿ ತಿಂತಾ ಇದಾರೇನು?
ಎಷ್ಟು ಜನರನ್ನು ಕೊಂದು ನೀವು ಇವತ್ತು ಬದುಕ್ತಾ ಇದ್ರೆ, ಬಡವರ ಹೊಟ್ಟೆ ಮೇಲೆ ಬದುಕ್ತಾ ಇದ್ರೆ ನೀವು, ಬಡವರ ರಕ್ತ ಹೀರಿ ಬದುಕ್ತಾ ಇದ್ರೆ ನೀವು. ಎಂಥ ನೀಚರು ಇವರು. ಇವು ಯಾವ್ದು ಯಾವ್ದ್ರಲ್ಲೂ ಹೊಡಿಬೇಕು. ಏನ್ ತಿಂತಾ ಇದಾರೆ? ಅನ್ನ ತಿಂತಾ ಇದಾರೆ. ನಾವು ಕೊಟ್ಟು ಒಂದು ತಿಂಗಳಾಯ್ತು, ಒಂದು ತಿಂಗಳಾಯ್ತು. ಅವ್ನು ಸಾಯ್ತೀನಿ ಅಂತ ಹೇಳಿ ಕೊಟ್ಟಿದ್ದಾನೆ. ಅದನ್ನು ನೀವು ಕೇರ್ಲೆಸ್ ಮಾಡಿ.
ಈಗ ಬಂದಿದೆ ಸರ್. ನಾವು ಅದನ್ನ ತಾವು ಹೇಳಿದ ಪ್ರಕಾರ ಅದನ್ನ ವೆರಿಫೈ ಮಾಡ್ತಾ ಇದ್ದೀವಿ ಸರ್, ಡಾಕ್ಯುಮೆಂಟೇಶನ್.
ನೋಡಿ, ಇಲ್ಲಿ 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 ಅಧಿಕಾರಿಗಳಿಗೂ ಕೂಡ ಹಿಂದಿನ ಒಬ್ಬ ಸಾಮಾನ್ಯ ವ್ಯಕ್ತಿ, ಅವರಿಗೆ ಬ್ರಿಟಿಷರು ಕೊಟ್ಟಂತಹ ಜಮೀನು ಕಳೆದ ನಲವತ್ತೈದು ನಲವತ್ತಾರು ವರ್ಷದಿಂದ ಕಚೇರಿಗಳಿಗೆ ಓಡಾಡಿ, ಡಿ ಸಿ ಕಚೇರಿ ಇರ್ಬೋದು, ಬೆಂಗಳೂರು ಕಚೇರಿಗಳಿರ್ಬೋದು, ಇಲ್ಲಿ ಹುಕ್ಕೇರಿ ತಹಸೀಲ್ದಾರ್ ಕಚೇರಿಗಳಿರ್ಬೋದು, ಎಲ್ಲರಿಗೂ ಎಲ್ಲ ಇವರೇ ಡಾಕ್ಯುಮೆಂಟ್ ಕೊಡ್ತಾ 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 ಕೋರ್ಟ್ಗೆ ಹೋಗಿ ಕೋರ್ಟ್ನಿಂದನೂ ಕೂಡ ಇವ್ರ ಪರವಾಗಿನೇ ನ್ಯಾಯ ಆದರೂ ಕೂಡ ಇನ್ನೂವರೆಗೆ ಸಿಕ್ಕಿಲ್ಲ. ಹಾಗಾಗಿ ಇವತ್ತು ನಾವು ಧರಣಿ ಕೂತ್ಕೊಂಡಿದ್ದೀವಿ. ಸೊ ಅದರ ಹಿನ್ನೆಲೆಯಲ್ಲಿ ತಹಸೀಲ್ದಾರ್ ಮತ್ತು ಅಸಿಸ್ಟೆಂಟ್ ತಹಸೀಲ್ದಾರ್ ಇಬ್ರು ಇದ್ದಾರೆ. ಈ ಪರಿಸ್ಥಿತಿ ಬರಬಾರದು.